ನಮಸ್ಕಾರ ಕರುನಾಡ. ಶ್ರೀ ಮುತ್ತಪ್ಪರಾಯ ಸ್ವಾಮಿ ಬೆಟ್ಟಕ್ಕೆ ದಾರಿ ಅಂತ ನರಸಿಂಹಸ್ವಾಮಿ ಪ್ರಸನ್ನ. ಈಗ ಫೈನಲಿ ದೇವಸ್ಥಾನದ ಹತ್ರ ರೀಚ್ ಆಗಿ ದೂರದಲ್ಲಿ ನಮ್ಮ ಹೈವೇ ರೋಡು ಕಾಣಿಸ್ತಾ ಐತೆ. ನಮಸ್ಕಾರ ಕರುನಾಡು, ಎಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಹಣ ಬಂದ, ಹಣ ಬಂದ.
ಇವತ್ತು ನಾನ್ ಬಂದಿದ್ದೀನಿ ನಮ್ಮ ಕಗ್ಲೇಪುರದ ಹತ್ರ ಇರುವಂತಹ ಶ್ರೀ ಮುತ್ತುರಾಯ ಸ್ವಾಮಿ ದೇವಸ್ಥಾನ. ಇದಿರೋದು ಕಗ್ಲಿಪುರದ ನಿಯರ್ ಬೈ ಕಗ್ಲಿಪುರ. ಸೊ ಗೂಗಲ್ ಮ್ಯಾಪಲ್ಲಿ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ಹತ್ರ ಹೋಗಿ ಲೊಕೇಶನ್ ಹಾಕ್ತೀನಿ ನಾನು. ಈಗ ನೀವೇನು ನೋಡ್ತಿದ್ದೀರಾ, ಆಲ್ಮೋಸ್ಟ್ ಬೆಟ್ಟದ ಹತ್ರ ಬಂದಿದ್ದೀನಿ. ಅಂದರೆ ಈ ಬೆಟ್ಟದ ಊರ ಹತ್ರ ಬಂದಿದ್ದೀನಿ. ಇನ್ನೊಂದು ಸ್ವಲ್ಪ ದೂರ ಹೋದ್ರೆ ಬೆಟ್ಟದ ಹತ್ರ ಹೋಗ್ತೀನಿ. ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ಸಿಗೋಣ ಬನ್ನಿ. ಸೊ ನೋಡಿ, ಇಲ್ಲೆಲ್ಲ ಕಲ್ಕೋರೆ ಫುಲ್ಲು ಬಗದಿ ಬಗದಿ ಕಲ್ಲನ್ನ ಎತ್ಬಿಟ್ಟವ್ರೆ. ರೂಟ್ ಮ್ಯಾಪ್ ಸ್ವಲ್ಪ ರಾಂಗ್, ಲೊಕೇಶನ್ ರಾಂಗ್ ತೋರಿಸುತ್ತೆ. ಮ್ಯಾಪನ್ನು ನಂಬೇಡಿ, ವಿಡಿಯೋ ನೋಡ್ಕೊಂಡು ಬನ್ನಿ. ಫುಲ್ ವಿಡಿಯೋ ನಿಮಗೆ ತೋರಿಸ್ತೀನಿ ನಾನು. ಇಲ್ಲ ಲೋಕಲ್ ಯಾರಾದರೂ ಗೊತ್ತಿದ್ರೆ ಅವರ ನಿಮಗೆ ಸಿಗುತ್ತೆ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗೋಣ. ಸೊ ನೋಡಿ, ಇಲ್ಲಿ ಬೋರ್ಡ್ ಇದೆ, ಶ್ರೀ ಮುತ್ತಪ್ಪರಾಯ ಸ್ವಾಮಿ ಬೆಟ್ಟಕ್ಕೆ ದಾರಿ ಅಂತ. ಮತ್ತೆ ಕಲಿಯುಗ ಚಕ್ರವರ್ತಿ ಶ್ರೀ ಸತ್ಯ ಶನೀಶ್ವರ ಸ್ವಾಮಿ ದೇವಾಲಯ ಕೂಡ ಇದೇ ರೂಟಲ್ಲಿ ಬರುತ್ತೆ ಅನ್ಸುತ್ತೆ. ಸೊ ನೋಡಿ, ಇಲ್ಲಿ ಬಂದ್ರೆ ನೀವು ಒಳಗಡೆ ಕಗ್ಲಳ್ಳಿ ಒಳಗಡೆ ಈ ಸೈಡ್ ಬಂದ್ರೆ ನಿಮಗೆ ಇಲ್ಲೊಂದು ಬೋರ್ಡ್ ಕಾಣಿಸುತ್ತೆ. ಈ ಬೋರ್ಡ್ ಹತ್ರ ಬಂದು ಇಲ್ಲಿ ಲೆಫ್ಟ್ ತಗೊಂಡು ಹೋದ್ರೆ ಇಲ್ಲಿಂದ ಕಾಡಿಗೆ ಎಂಟ್ರಿ. ಸೊ ರೋಡ್ ಏನು ಅಂತ ಹೇಳ್ಕೊಳ್ಳುವಷ್ಟು ಕ್ಲಿಯರ್ ಇಲ್ಲ, ಜಲ್ಲಿ ಪ್ಲಸ್ ಮಣ್ಣು ಎರಡೂ ಐತೆ. ಸೊ ಆದಷ್ಟು ಬೆಳಗಿನ ಜಾವನೇ ಬರ್ಬೇಕಂತೆ, ಯಾಕಂದ್ರೆ ಸೇಮ್ ಇಲ್ಲೂ ಕೂಡ ಆನೆಗಳು ವಿಸಿಟ್ ಮಾಡ್ತವೆ. ಸೊ ಬೆಟ್ಟದ ಮೇಲ್ಕೆ ಗಾಡಿ ಹೋಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ನಡ್ಕೊಂಡು ಗಿಡ್ಕೊಂಡು ಹೋಗುವಂಥದ್ದು ಏನು ಸೀನ್ ಇಲ್ಲ, ಬೆಟ್ಟದ ಮೇಲ್ಕೆ ಹೋಗ್ಬೋದಂತೆ. ಈಗ ಊರ್ ಒಳಗಡೆಯಿಂದ ಬೆಟ್ಟಕ್ಕೆ ಹೋಗೋ ದಾರಿಗೆ ಬಂದೆ. ನೋಡಿ, ನಮ್ಮ ಮುಂದೆ ಇದೆಲ್ಲ ಇದೆ ಬೆಟ್ಟ. ಆ ಬೆಟ್ಟದ ಮೇಲೆ ದೇವಸ್ಥಾನ ಇರೋದು. ಇವಾಗ ಯಾರು ಅಲ್ಲಿ ಇರಲ್ಲ. ಶನಿವಾರ ಬಂದ್ರೆ ನಿಮ್ಗೆ ಪೂಜಾರಿ ಕೂಡ ಎಲ್ಲ ಅಲ್ಲಿರ್ತಾರೆ. ಪೂಜೆ ಸಮೇತ ನಿಮಗೆ ಮಾಡಿಸ್ಕೊಂಡು ಬರ್ಬೋದು. ಸೊ ರೋಡ್ ಏನು ಅಂತ ಹೇಳ್ಕೊಳ್ಳುವಷ್ಟು ಚೆನ್ನಾಗಿಲ್ಲ, ಫುಲ್ ಎಲ್ಲ ಗುಂಡಿ ಬಿದ್ದೋಗಿದೆ.
ಸೊ ಮೊದಲನೇ ಎಂಟ್ರಿಯಲ್ಲೇ ನಮಗೆ ಶ್ರೀ ಮುತ್ತುರಾಯ ಸ್ವಾಮಿ ದೇವಸ್ಥಾನ ಅಂತ ಬೋರ್ಡ್ ಸಿಗುತ್ತೆ. ಶ್ರೀ ನರಸಿಂಹಸ್ವಾಮಿ ಪ್ರಸನ್ನ. ಸೊ ಈಗ ಅಸಲಿ ಜರ್ನಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಪರವಾಗಿಲ್ಲ, ಸಿಮೆಂಟ್ ರೋಡ್ ಇದೆ. ಬೆಟ್ಟದ ಮೇಲೆ ಫುಲ್ ಗಾಡಿ ಟಾಪ್ ಹೋಗುತ್ತಾ ಏನೋ ಗೊತ್ತಿಲ್ಲ. ಹೋಗೋಣ, ಏರೋಣ, ಸಿಗೋಣ. ಪರವಾಗಿಲ್ಲ, ಸ್ವಲ್ಪ ದೂರ ಮಾತ್ರ ರೋಡು ಹಾಳಾಗಿತ್ತು. ಸೊ ವಿವರ್ಸ್, ಈಗ ಫೈನಲಿ ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀನಿ. ನೋಡಿ, ನಿಮ್ ಮುಂದೆ ವ್ಯೂ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಗೈಸ್, ಈಗ ಫೈನಲಿ ಬೆಟ್ಟದ ಟಾಪ್ ರೂಪಕ್ಕೆ ಬಂದಿದ್ದೀನಿ. ನೋಡಿ, ಅಲ್ಲಿ ದೂರದಲ್ಲಿ ನಮ್ಮ ನ್ಯಾಷನಲ್ ಹೈವೇ ರೋಡು ಕಾಣಿಸ್ತಾ ಐತೆ. ಸೊ ಆ ಕಡೆ ನೋಡಿ, ದೂರದಲ್ಲಿ ನಮ್ಮ ಬೆಂಗಳೂರು ಯಾವ ರೀತಿ ಕಾಣಿಸ್ತೈತೆ ಅಂತ. ಫುಲ್ ಎಲ್ಲ ಮಂಜು ಫಾಗ್ ಕನ್ವರ್ಟ್ ಆಗ್ತೈತೆ, ಅದಕ್ಕೋಸ್ಕರ ವ್ಯೂ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ. ನೀವು ನೋಡಿ, ಆ ಕಡೆ ನಮ್ಮ ಬೆಂಗಳೂರು. ಸೊ ಅದು ನಮ್ಮ ಕನಕಪುರ ಬೆಂಗಳೂರು ರೂಟ್. ಸೊ ಇಲ್ಲಿ ಕೂಡ ಕೆಲಸಗಳು ನಡೀತಾ ಇದೆ. ಬಂಡೆಗಳನ್ನೆಲ್ಲ ಬ್ಲಾಸ್ಟ್ ಮಾಡಿ ರೋಡನ್ನ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ನಮಸ್ಕಾರ ಗುರು, ಕೊನೆಗೂ ಈಗ ರೀಚ್ ಆದೆ ನಾನು ನೋಡ್ಬೇಕಾಗಿರುವಂತಹ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಮತ್ತೆ ಶ್ರೀ ಕ್ಷೇತ್ರ ಮುತ್ತರಾಯ ಸ್ವಾಮಿ ಬೆಟ್ಟ. ಸೊ ಇಲ್ಲಿ ಯಾವಾಗ್ಲೂ ಕೂಡ ಯಾರು ಇರಲ್ಲ. ಶನಿವಾರದೊತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಪೂಜೆ ನಡೀತೆ. ಅವಾಗ ಬಂದು ಪೂಜೆ ಮಾಡಿಸೋರು ಮಾಡಿಸ್ಬೋದು.
ಇಲ್ಲಿರುವಂಥದ್ದು ಶ್ರೀ ಮುತ್ತುರಾಯ ಸ್ವಾಮಿ, ಇಲ್ಲಿ ನೆಲೆಸಿರುವಂಥದ್ದು ದೇವರು. ಇಲ್ಲಿ ಬಂದು ಯಾರೇ ಕೂಡ ತಮ್ಮ ಮನಸ್ಸಿನಲ್ಲಿರುವಂತಹ ಹರಕೆಗಳನ್ನ ಕಟ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದ್ರೆ ನಿಮಗೆ ಒಳ್ಳೇದಾಗುತ್ತೆ ಅಂತ ಇಲ್ಲಿನ ಜನ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಒಂದ್ಸಲಿ ಇಲ್ಲಿ ಬಂದು ವಿಡಿಯೋ ಮಾಡಬೇಕು ಅಂತಾನೆ ಬಂದೆ. ಸೊ ನೋಡಿ, ಇದೇ ನಮ್ಮ ಶ್ರೀ ಬೆಟ್ಟದ ಮುತ್ತುರಾಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ದೇವಸ್ಥಾನದ್ದು ಇನ್ನ ಕೆಲಸಗಳು ತುಂಬಾ ನಡೀತಾವೆ. ಸೊ ಅದಕ್ಕೋಸ್ಕರ ಸೊ ಒಂದಿನ ಟ್ರಿಪ್ ಮಾಡೋರು ಒಂದ್ಸಲಿ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಸುತ್ತ ಕೂಡ ನಿಮ್ಗೆ 360 ಡಿಗ್ರಿ ವ್ಯೂ ಕೂಡ ಕಾಣಿಸುತ್ತೆ. ನೋಡಿ, ನನ್ನ ಮುಂದೆ ಇಲ್ಲಿ ಕೋರೆ ನಾ ಬಂದಂತ ರೋಡ್ ತೋರಿಸ್ತೀನಿ ನಿಮ್ಗೆ ಅಲ್ಲಿ. ಸೊ ನೋಡಿ, ಈ ಕಡೆ ವ್ಯೂ ಫುಲ್ಲು ಕಾಡು ಬೆಟ್ಟಗಳು. ಈ ಕಡೆ ಒಂದ್ ಸೈಡ್ ಆದ್ರೆ ನಿಮ್ಗೆ ಆ ಸೈಡು ಮನೆಗಳು, ನೀವು ಈ ಸೈಡ್ ನೋಡಿದ್ರೆ ಬೆಂಗಳೂರು ಬಿಲ್ಡಿಂಗ್ಗಳು ಎಲ್ಲ ಸುತ್ತ 360 ಡಿಗ್ರಿ ವ್ಯೂ ಕೂಡ ಕಾಣಿಸುತ್ತೆ. ಸೊ ಹಾಗೆ ಅಲ್ಲಿ ದೇವರ ವಿಗ್ರಹ ದರ್ಶನ ಮಾಡ್ಕೊಂಡು ಸ್ವಲ್ಪ ಈ ಕಡೆ ಬಂದ್ರೆ ನಮ್ಗೆ ಇಲ್ಲಿ ಶ್ರೀ ಬೆಟ್ಟದ ಮುತ್ತುರಾಯ ಸ್ವಾಮಿ ಅಂತ ಒಂದು ಬೋರ್ಡ್ ಕೂಡ ಕಾಣಿಸುತ್ತೆ. ಈ ಬೋರ್ಡ್ ಅನ್ನ ನೋಡ್ಕೊಂಡು ಹಾಗೆ ಇನ್ನೂ ಸ್ವಲ್ಪ ಮುಂದೆ ಬಂದ್ರೆ ನಮ್ಗೆ ಇಲ್ಲಿ ಮೇನ್ ಶ್ರೀರಾಮನ ವಿಗ್ರಹ ಮತ್ತೆ ಹನುಮಂತನ ವಿಗ್ರಹ ಕಾಣಿಸುತ್ತೆ. ನೋಡಿ, ಚೆನ್ನಾಗಿ ಕಟ್ಸಿದ್ದಾರೆ ವಿಗ್ರಹನ. ಸೊ ಇಲ್ಲಿ ಬೋರ್ಡ್ ಕೂಡ ಇದೆ ನೋಡಿ, ಓದ್ಕೊಳ್ಳಿ. ಓಕೆ ವಿವರ್ಸ್, 1 ಅವರ್ ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ನೋಡಿ ಮುಂದೆ ವ್ಯೂ ಹೆಂಗಿದೆ ಅಂತ. ಫುಲ್ಲು ಸುತ್ತಮುತ್ತ ಇರೋ ವ್ಯೂನೆಲ್ಲ ಎಂಜಾಯ್ ಮಾಡ್ಕೊಂಡು ಈಗ ಮನೆ ಕಡೆ ಹೋಗೋ ಸಮಯ. ಯಾಕಂದ್ರೆ ಫಾಗ್ ಆಗ್ತೈತೆ, ಮಳೆ ಬರುವ ಆಗಿದೆ. ಒಂದ್ಸಲಿ ನೀವು ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ಸೊ ಈಗ ಫೈನಲಿ ನಾನು ಬೆಟ್ಟದಿಂದ ಕೆಳಗಡೆ ಇಳದೆ. ಅಂತ ದೊಡ್ಡ ಬೆಟ್ಟ ಏನಿಲ್ಲ, ಜಸ್ಟ್ ಒಂದು ಕಾಲು ಗಂಟೆ ಜರ್ನಿ ಬೆಟ್ಟಕ್ಕಷ್ಟೇ. ಸೊ ಇಲ್ಲಿ ಫೈನಲಿ ನಮ್ಮ ಆಂಜನೇಯನ ಪಾದಗಳೈತೆ, ನೋಡ್ಕೊಳ್ಳಿ. ಇಲ್ಲಿ ಆಂಜನೇಯನ ಪಾದಕ್ಕೊಂದು ನಮಸ್ಕಾರ ಹಾಕ್ಬಿಡ್ತಾ ಇವತ್ತಿನ ಈ ಒಂದು ಮುತ್ತಪ್ಪ ರಾಯನ ಜರ್ನಿನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮನೆ ಕಡೆ ಹೋಗ್ತಾ ಇದ್ದೀನಿ. ಮತ್ತೆ ಕೇಳ್ತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.